ಈ ಪುರುಷಾಂಗ ನೋಡೋಕ್ಕೆ ಬಂದವ ನಾವು. Chandragiri ಯಲ್ಲಿ ಅವರು ಎರಡನೇ ಮದುವೆ ಸಹ ಮಾಡ್ಕೊತಾರೆ. ಯಾರನ್ನ ಗೊತ್ತಾ? ಇಲ್ಲಾದರೆ ನೀವು ನೋಡ್ತಾ ಇರ್ಬೋದು, ಇದೇ ರಾಣಿ ಮಹಲ್. ಇದು ಪ್ರೆಸೆಂಟ್ ಆದರೆ ಕ್ಲೋಸ್ ಆಗಿದೆ, ತೋರ್ಸಕ್ಕಾದ್ರೆ ಆಗ್ತಿಲ್ಲ.
Chandragiri ಯನ್ನು ನಾಲ್ಕನೇ ಕ್ಯಾಪಿಟಲ್ ಆಗಿ ಮಾಡಿದ್ದು ಯಾಕೆ? ಶ್ರೀಕೃಷ್ಣ ದೇವರಾಯರು Chandragiri ಯಲ್ಲಿ ಮದುವೆ ಆಗಿದ್ದು ಯಾರನ್ನ? ಶ್ರೀಕೃಷ್ಣ ದೇವರಾಯರು ನಿಜ ಹೇಗಿದ್ರು? ಅವರ ನಿಜವಾದ ರೂಪ ಯಾವುದು? ಅಷ್ಟೇ ಅಲ್ಲ, ಶ್ರೀಕೃಷ್ಣ ದೇವರಾಯರು ಆ ಕಾಲದಲ್ಲಿ ಯೂಸ್ ಮಾಡಿರೋ ಆಯುಧಗಳು ಸಹ ಇನ್ನೂ ಇದ್ದಾವೆ.
ಇವಾಗಲೇ ಹೇಳ್ತಾ ಇದ್ದೀನಿ, ಇಲ್ಲಿ Srikrishna devaraya ನಿಜವಾದ ರೂಪ ಇದೆ. ಆ ರೂಪ ನೋಡೋಕ್ಕೆ ಬಂದಿದ್ದೀನಿ ಇವತ್ತು. ಒಳಗಡೆ ಹೋಗೋ ದಾರಿ ಆದರೆ ನೋಡ್ಬೋದು ನೀವು. ಇಲ್ಲಿ 30 ರೂಪಾಯಿ ಕೊಟ್ಟರೆ ಒಂದು ಟಿಕೆಟ್ ಆದರೆ ಕೊಡ್ತಾರೆ.
ಎಲ್ಲ ಕಲ್ಲಿನ ವಿಗ್ರಹಗಳಾದರೆ ಇದ್ದಾವೆ, ಎಲ್ಲ ನಾಶ ಆಗೋಗಿದ್ದಾವೆ ನೋಡಿ. ಇಲ್ಲಿ ತಲೆ ಇಲ್ಲ, ಇಲ್ಲಿ ಬಾಡಿನೇ ಇಲ್ಲ, ಸುಮ್ಮನೆ ಪಾದ ಇದೆ ನೋಡಿ. ಅರ್ಧಂಬರ್ಧ ಎಲ್ಲ ಕಟ್ಟಾಗೋಗಿದೆ.
ಈ ಕಲ್ಲಿನ ವಿಗ್ರಹಗಳು ಏನು ನೋಡ್ತಿದ್ದೀರಾ, ಈ ವಿಗ್ರಹಗಳೆಲ್ಲ ವಿಜಯನಗರ ಕಾಲದಲ್ಲಿ ಕೆತ್ತನೆ ಮಾಡಿರೋ ವಿಗ್ರಹಗಳು. ನೋಡ್ಬೋದು ಹೇಗಿದೆಯೋ ಅಂತ, ಎಲ್ಲ ಕಟ್ಟಾಗೋಗಿದೆ. ರಾಜ್ಮಹಲ್ಗೆ ಹೋಗೋ ದಾರಿಯಲ್ಲಾದರೆ ಆ ಕಡೆ ಈ ಕಡೆ ಇಟ್ಟಿದ್ದಾರೆ. ಇವಾಗ ಡೈರೆಕ್ಟಾಗಿ ರಾಜ್ಮಹಲ್ ಒಳಗಡೆ ಆದರೆ ಹೋಗೋಣ. ಈ ರಾಜ್ಮಹಲ್ ಒಳಗಡೆ ಬರಬೇಕಂದ್ರೆ ನಾವು ಆವಾಗಲೇ 30 ರೂಪಾಯಿಗೆ ಒಂದು ಟಿಕೆಟ್ ಆದರೆ ಪರ್ಚೇಸ್ ಮಾಡ್ತೀವಲ್ಲ, ಆ ಟಿಕೆಟ್ ಇದ್ದರೆ ಮಾತ್ರ ಅಲೋ ಮಾಡ್ತಾರೆ. ಮಹಲ್ ಒಳಗಡೆ ಅಜ್ಜೆ ಇಟ್ಟಿದ್ದಷ್ಟೇ. ಇನ್ನು ನಾನು ಸೆಕ್ಯೂರಿಟಿ ಆವಾಗಲೇ ಹೇಳ್ತಿದ್ದಾನೆ, Videos ಫೋಟೋಸ್ ಏನು ತೆಗಿಬೇಡ ನೀನು ಅಂತ ಹೇಳ್ತಿದ್ದಾನೆ. ನನಗೆ ನಗು ಬಂತು. ಅಲ್ಲ, ನಾನು ಕರ್ನಾಟಕದಿಂದ ಆಂಧ್ರಾಗೆ ಏನಕ್ಕೆ ಬಂದಿದ್ದು, ನಾನು ನೋಡ್ಕೊಂಡು ಹೋಗಕ್ಕ? ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ಬೇಕು. ಇನ್ನೂ ಇಲ್ಲ ಸಬ್ಸ್ಕ್ರೈಬರ್ಸು, ನೀವು ಸಪೋರ್ಟ್ ಮಾಡಿ ಸ್ವಲ್ಪ, ಸಬ್ಸ್ಕ್ರೈಬರ್ಸ್ ಆದರೆ ಬರ್ತಾರೆ, ಜನಗೆ ತೋರಿಸ್ಬೇಕು, ಅದು ನನ್ನ ಕರ್ತವ್ಯ. ಪ್ರೆಸೆಂಟ್ ಇಲ್ಲಿ ಏನು ನೋಡ್ತಿದ್ದೀರ ನೀವೆಲ್ಲ, ಇದು 16ನೇ ಶತಮಾನದಿಂದ 17ನೇ ಶತಮಾನವರೆಗೂ ಯೂಸ್ ಮಾಡಿರೋ ವಸ್ತುಗಳು, ಇಲ್ಲಾಂದರೆ ಆ ಟೈಮಲ್ಲಿ ಮಾಡಿರೋ ವಿಗ್ರಹಗಳೇ ನೀವು ನೋಡ್ತಿರೋದು. ಪ್ರತಿಯೊಂದು ಈ ಮಹಲಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ, ಮ್ಯೂಸಿಯಂ ಥರ. ತೋರಿಸ್ತೀನಿ ಒಂದು ಕಡೆಯಿಂದ, ನೋಡ್ತಾ ಇರಿ. ಇಲ್ಲಿ ನೋಡಿ, ವೀರಭದ್ರ ಸ್ವಾಮಿ ಕೆತ್ತನೆ ಇದೆ. ಇದೇ ರೀತಿಯೇ ನಮ್ಮ ಹಿಂದೂ ದೇವರ ಕೆತ್ತನೆಗಳಾದರೆ ಸುಮಾರು ಇದ್ದಾವೆ ಇಲ್ಲಿ. ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಆ ಕಾಲದಲ್ಲಿ ಕೆತ್ತನೆ ಮಾಡಿರೋ ವಿಗ್ರಹಗಳೆಲ್ಲ ಇಲ್ಲೇ ಇದ್ದಾವೆ, ನೋಡ್ತಾ ಇರಿ. ಇವಾಗ Chandragiri ಅನ್ನೋದಕ್ಕೂ ನಮ್ಮ ಶ್ರೀಕೃಷ್ಣ ದೇವರಾಯರಿಗೂ ಸಂಬಂಧ ಏನು ಅಂತ ಒಂದ್ಸಲಿ ನೋಡೋದಾದರೆ, ಶ್ರೀಕೃಷ್ಣ ದೇವರಾಯರು ಮೂಲತಃ ನಮ್ಮ ಕರ್ನಾಟಕದ ಹಂಪಿಗೆ ಸೇರಿದವರು. ಅವರು ಅಲ್ಲಿಂದ ಅವರ ಸಾಮ್ರಾಜ್ಯ ದೊಡ್ಡದು ಮಾಡ್ಕೋಬೇಕಂತ ಪೆನುಗೊಂಡಗಾದರೆ ಬರ್ತಾರೆ. ಪೆನುಗೊಂಡವನ್ನು ಎರಡನೇ ಕ್ಯಾಪಿಟಲ್ ಆಗಿ ಮಾಡ್ತಾರೆ.
ಪೆನುಗೊಂಡೆಯಿಂದ ಈ Chandragiri ಗಾದರೆ ಬರ್ತಾರೆ, ಆಯಿತಾ. Chandragiri ಯನ್ನು 4ನೇ ಕ್ಯಾಪಿಟಲ್ ಆಗಿ ನೇಮಿಸ್ತಾರೆ. ಅದಕ್ಕೆ ಕಾರಣ ಏನಂದರೆ, ಈ Chandragiri ಯಿಂದ ತಿರುಪತಿ ಆದರೆ ಜಾಸ್ತಿ ಹತ್ತಿರ ಇರುತ್ತೆ. ಶ್ರೀಕೃಷ್ಣ ದೇವರಾಯರು ಏನಾದರೂ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ಕೋಬೇಕಂದ್ರೆ ಇಲ್ಲಿಂದ ಹೋಗೋಕ್ಕೆ ಈಸಿಯಾಗಿರುತ್ತೆ. ಅಷ್ಟೇ ಅಲ್ಲ, ಈ Chandragiri ಯಲ್ಲಿ ಅವರು ಮದುವೆ ಸಹ ಆಗ್ತಾರೆ. ಒಬ್ಬರನ್ನ ಚಿನ್ನ ದೇವಕಿ ಅನ್ನೋರನ್ನ ಮದುವೆ ಸಹ ಇಲ್ಲೇ ಆಗ್ತಾರೆ, ಆಯಿತಾ. ಇದು ಮೈನ್ ರೀಸನ್. Chandragiri ಅನ್ನೋದಕ್ಕೂ ಶ್ರೀಕೃಷ್ಣ ದೇವರಾಯರಿಗೆ ಸಂಬಂಧ ಏನು ಅಂದರೆ ಇದೇ ಸಂಬಂಧ, ಓಕೆನಾ. ಹಂಗೆ ಈ ಕಡೆ ಆದರೆ ಅಬ್ಸರ್ವ್ ಮಾಡಿ, ಇಲ್ಲಿ ಲಿಂಗ ಇದೆ ನೋಡಿ. ಆ ಕಾಲದಲ್ಲಿ ಪೂಜೆ ಮಾಡ್ತಿದ್ರು ಈ ಲಿಂಗಗೆ. ಇಲ್ಲಾದರೆ ಪ್ರೆಸೆಂಟ್ ಆದರೆ ಇಟ್ಟಿದ್ದಾರೆ. Chandragiri ಅಂದರೆ ಇನ್ನೊಂದು ನೆನಪು ಬರ್ತಿದೆ, ಅದೇನೆಂದರೆ ಶ್ರೀಕೃಷ್ಣ ದೇವರಾಯರಿಗೆ ಎಷ್ಟೋ ಇಷ್ಟವಾದ ಮನುಷ್ಯ, ಮಂತ್ರಿ ಥರ ಆದರೆ ಕೆಲಸ ಮಾಡ್ತಿರ್ತಾರೆ ಶ್ರೀಕೃಷ್ಣ ದೇವರಾಯರ ಹತ್ರ. ಅವರೇ ತಿಮ್ಮರಸು, ಅವರ ಸ್ವಂತ ಊರಿದು. ಶ್ರೀಕೃಷ್ಣ ದೇವರಾಯರಿಗೆ ಮಂತ್ರಿ ಥರ ಕೆಲಸ ಮಾಡುತ್ತಿರುವ ತಿಮ್ಮರಸು ಅವರ ಸ್ವಂತ ಊರು Chandragiri, ಓಕೆನಾ. Chandragiri ಯಲ್ಲಿ ಹುಟ್ಟಿ ಅವರು ಪೆನುಗೊಂಡದಲ್ಲಿ ಕೆಲಸ ಮಾಡಿ ಹಂಪಿಯಲ್ಲಿ ಸಹ ಕೆಲಸ ಮಾಡಿರ್ತಾರೆ. ಅಂಥ ತಿಮ್ಮರಸು ಅವರಿಗೆ ಶ್ರೀಕೃಷ್ಣ ದೇವರಾಯರು ಪೆನುಗೊಂಡದಲ್ಲಿ ಅವರ ಎರಡು ಕಣ್ಣು ಆದರೆ ಕಿತ್ತಾಕಿಸ್ತಾರೆ. ಅದು ಯಾಕೆ ಅಂತ ಒಂದು 3 Videos ಆದರೆ ಮಾಡಿದ್ದೀನಿ. ಆ 3 Videos ನೋಡಿ, ಪೆನುಗೊಂಡ ಸಿರೀಸ್ ಅಂತ 3 ಒಂದೇ ಕಡೆ ಇರುತ್ತೆ, ಚೆಕ್ಔಟ್ ಮಾಡಿ, ಚೆನ್ನಾಗಿರುತ್ತೆ ಆ Videos ಸಹ. ಆ Videos ನೋಡಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ. ಇದು ಹೇಳ್ಬೇಕಂತ ಅನಿಸ್ತು ಅಂದರೆ ತಿಮ್ಮರಸು ಅವರ ಸ್ವಂತ ಊರು Chandragiri, ಇದು ಹೇಳ್ಬೇಕಂತ ಅನಿಸ್ತು ಹೇಳ್ದೆ. ಇವಾಗ ಈಗ ಅಬ್ಸರ್ವ್ ಮಾಡಿ. ಈ ಟೂಲ್ಸ್ ಆದರೆ ಆ ಕಾಲದಲ್ಲಾದರೆ ಯೂಸ್ ಮಾಡ್ತಿದ್ರಂತೆ. ಇವಾಗ ನಮಗೆ ಟೂಲ್ಸ್ ಅಂದರೆ ನೆನಪು ಬರೋದು ಐರನ್ನೇ ನೆನಪು ಬರುತ್ತೆ, ಏನೋ ಶೇಪ್ಸ್ ಕಟ್ ಮಾಡೋಕ್ಕೆ. ಆವಾಗ ಸ್ಟೋನಲ್ಲಿ ಕಟ್ ಮಾಡಿದರು ನೋಡಿ. ಇಲ್ಲಿ ನೋಡಿ, ವಿಜಯನಗರ ಸಾಮ್ರಾಜ್ಯ ಮುದ್ರಣ ಆದರೆ ಇಲ್ಲಿದೆ ಆನೆ. ವಿಜಯನಗರ ಸಾಮ್ರಾಜ್ಯ ಎಂಬ್ಲಮ್ ಇದು ಆನೆ ಆದರೆ ನೋಡಿ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ, ಚೆನ್ನಾಗಿದೆ. ಹಾಗೆ ಈ ಕಡೆ ಅಬ್ಸರ್ವ್ ಮಾಡೋದಾದರೆ ಪಿರಂಗಿ ಗುಂಡುಗಳಾದರೆ ನೋಡ್ಬೋದು ನೋಡಿ. ಸೈಜು ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಒಂದು ಕಡೆಯಿಂದ ಜೋಡಿಸಿದ್ದಾರೆ ನೋಡಿ. ಹಾಗೆ ಇಲ್ಲಿ ಮೇಲೆ ನೋಡೋದಾದರೆ ಮಹಲ್ ಫೋಟೋ ಇದೆ. ಇಲ್ಲೇನೋ ಡಿಫ್ರೆಂಟ್ ಏನೋ ಫೇಸ್ ಇಟ್ಟಿದ್ದಾರೆ, ಏನದು ಕೆತ್ತನೆ ಮಾಡಿರೋದು ನೋಡಿ. ಇಲ್ಲಿ ನೋಡಿ ಚೈನ್ಸ್ ಇದ್ದಾವೆ. ಈ ಚೈನ್ಸ್ ಬಂದು ಆ ಕಾಲದಲ್ಲಿ ಕುದುರೆಗಳು ಕಟ್ಟಾಕಕ್ಕೆ ಇಲ್ಲ ಅಂದರೆ ಕೈದಿಗಳಿಗಾದರೆ ಯೂಸ್ ಮಾಡ್ತಿದ್ರು.
ಇಲ್ಲಿ ನೋಡೋದಾದರೆ ಖಡ್ಗಗಳಿದ್ದಾವೆ, ಚಾಕುಗಳು ನೋಡಿ. ಇವು ನೋಡ್ತಿದ್ರೆ ಒಂಥರ ಫೀಲ್ ಆದರೆ ಬರ್ತಿದೆ, ಆ ಕಾಲದಲ್ಲಿ ಎಷ್ಟು ಕೈ ಕಾಲು ಕಟ್ ಮಾಡಿದವೋ ಏನೋ ಈ ಚಾಕುಗಳು. ನಿಜ ಹೇಳ್ತಿದ್ದೀನಿ, ನೀವು ಯಾವತ್ತಾದರೂ ಫ್ರೀ ಇದ್ದರೆ ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ. ಇದರ address ಎಲ್ಲ ಡಿಸ್ಕ್ರಿಪ್ಷನಲ್ಲಾದರೆ ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ. ನಿಜ ಇವು ನೋಡ್ತಿದ್ರೆ ಏನೋ ಆ ಕಾಲದಲ್ಲಿ ಯೂಸ್ ಮಾಡಿರೋ ವಸ್ತುಗಳು ನೋಡ್ತಿದ್ರೆ ವಾಹ್, ಹೇಳೋಕ್ಕಾಗ್ತಿಲ್ಲ ಆ ಫೀಲಿಂಗೆ. ಈ ಕಲ್ಲು ನೋಡಿ ಗುರು, ಈ ಚಾಕುಗಳೆಲ್ಲ ಹರಿತಗೊಳಿಸೋದಕ್ಕಾದರೆ ಆ ಕಾಲದಲ್ಲಿ ಈ ಕಲ್ಲಾದರೆ ಯೂಸ್ ಮಾಡ್ತಿದ್ರು. ವಾಹ್, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆಯೋ ಅಂತ. ಇವಾಗ ಮೈನ್ ನಾವಿಲ್ಲಿ ಬಂದಿರೋದೇನಕ್ಕಂದರೆ ಶ್ರೀಕೃಷ್ಣ ದೇವರಾಯರ ಅವರ ನಿಜವಾದ ಮುಖ ನೋಡಬೇಕು ಅಂತ. ಇಲ್ಲಿದ್ದಾನೆ ನೋಡಿ ಮಿಡಿಲಲ್ಲಿ, ಇದು Srikrishna devaraya ಅವರ ನಿಜವಾದ ರೂಪ ಇದು. ಅವರ ಇಬ್ಬರು ಹೆಂಡತಿಗಳು ಪ್ಲಸ್ ಅವರು ಮಧ್ಯದಲ್ಲಿದ್ದಾರೆ ನೋಡಿ. ಇವರು ಸಹ ಅಷ್ಟೇ ವಿಜಯನಗರಕ್ಕೆ ಸೇರಿದವರು. ಅಚ್ಯುತರಾಯಲು ವರದರಾಜಮ್ಮ ಅಂತ ಇವರ ಹೆಸರು. ಇವರ ರಿಯಲ್ ಮುಖಗಳಾದರೆ ನೋಡಿ ಹೀಗೆ ಇದ್ರಂತೆ ಆ ಕಾಲದಲ್ಲಿ ಇವರು ಸಹ. ಹಾಗೆ ಇಲ್ಲಿ ನೋಡ್ತಾ ಇದ್ರೆ ಒಂದು ಹೆಸರು ಕಾಣಿಸ್ತಾ ಇದೆ ನೋಡಿ, ಇವರೇ ವಿಜಯನಗರದ ಲಾಸ್ಟ್ ಲೀಡರ್ ಅಂತ ಹೇಳ್ಬೋದು, ವೆಂಕಟಪತಿ ದೇವ ಮಹಾರಾಯಲು ಅಂತ. ಇವರ ರಿಯಲ್ ಮುಖ ಸಹ ಹೀಗೆ ಇತ್ತಂತೆ. ಅವರ ವೇಷಭೂಷಣ ಎಲ್ಲ ನೋಡ್ಬೋದು ಹೇಗಿದೆಯೋ ಅಂತ. ಇದು ಫೈನಲ್ ಆಗಿ ತೋರಿಸ್ಬೇಕಂತ ಬಂದಿದ್ದು ನಾನು. ನೋಡಿ, ಇವ್ರು ನೋಡ್ತಾ ಇದ್ರೆ ಈಜಿಪ್ಟ್ ಅವರ ಅಂತ ಅನ್ನಿಸ್ತಾ ಇದೆ. ಈಜಿಪ್ಟ್ ಅವರಾದರೆ ಅಲ್ಲ, ಇವರು ನಮ್ಮ ಭಾರತ ದೇಶದವರು. ಇವರ ವೇಷಭೂಷಣ ಆದರೆ ಆಗಿತ್ತಂತೆ ಆ ಕಾಲದಲ್ಲಿ. ನಿಮಗೆ ಇವಾಗ ಒಂದು ದೇವಾಲಯ ಆದರೆ ತೋರಿಸ್ತೀನಿ. ಇದು ನಿಜ ಅಲ್ಲ, ನಿಜ ದೇವಾಲಯ ಬಂದು ತಿರುಪತಿಗೆ ಸುಮಾರು 70 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯದಲ್ಲಿ ಏನು ಸ್ಪೆಷಲ್ ಅಂದರೆ, ನೀವು ಪ್ರಪಂಚದಲ್ಲೇ ಎಲ್ಲಿ ಸಹ ನೋಡಿರಲ್ಲ ಅಂತಹ ದೇವರಾದರೆ ಇಲ್ಲಿದ್ದಾರೆ. ನೀವು ಕೇಳಿರಲ್ಲ ಸಹ ನಿಜ.
ಪುರುಷನ ಪ್ರೈವೇಟ್ ಪಾರ್ಟ್ ರೂಪ ನೀವು ಎಲ್ಲಿ ಸಹ ನೋಡಿರಲ್ಲ ನೋಡಿ. ಈ ದೇವಾಲಯ ಬಗ್ಗೆ ಆದರೆ ಮುಂದಿನ ದಿನಗಳಲ್ಲಾದರೆ ಮಾತಾಡೋಣ. ನೀವು ಮಾಡಬೇಕಾಗಿರೋದು ಆ ವಿಡಿಯೋ ನೋಡಬೇಕಂದ್ರೆ Subscribe ಮಾಡಿ ಇಟ್ಕೊಳ್ಳಿ. ರಾಣಿ ಮಹಲ್ ರಾಜ ಮಹಲ್ ಪಕ್ಕದಲ್ಲೇ ಇದೆ. ಪ್ರೆಸೆಂಟ್ ಆದರೆ ರಾಣಿ ಮಹಲ್ ಆದರೆ ಕ್ಲೋಸ್ ಇದೆ ಅಂತೆ, ತೋರ್ಸೋಕ್ಕಾಗಲ್ಲ. ಸೊ ನಾವು ಏನು ಮಾಡೋಣ ಅಂದರೆ, ಶ್ರೀಕೃಷ್ಣ ದೇವರಾಯರು ಆ ಕಾಲದಲ್ಲೇ ಇಲ್ಲಿ ಸುತ್ತಮುತ್ತಲು 8-9 ದೇವಾಲಯಗಳಾದರೆ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಒಂದು ದೇವಾಲಯ ಆದರೆ ನೋಡ್ಕೊಂಡು ಹೋಗೋಣ.
ಇಲ್ಲಾದರೆ ಅಬ್ಸರ್ವ್ ಮಾಡ್ಬೋದು ಶ್ರೀಕೃಷ್ಣ ದೇವರಾಯರು ನಿರ್ಮಾಣ ಮಾಡಿಸಿರೋ ದೇವಾಲಯ ಹೆಂಗಾಗ್ಬಿಟ್ಟಿದೆ ಅಂತ. ಇಲ್ಲಿ ಒಂದು ಬಾವಿ ಥರ ಸಹ ಏನೋ ಮಾಡಿದ್ದಾರೆ. ಇದು ಬಾವಿನ? ಹಾಂ, ಬಾವಿನೇ. ಬಾವಿ ಸಹ ಒಂದು ಮಾಡಿಸಿದ್ದಾರೆ, ಕ್ಲೋಸ್ ಮಾಡಾಕಿದ್ದಾರೆ. ಅಲ್ಲಿ ಕೆಳಗಡೆ ಹೋಗಿ ನೋಡೋಣ. ನೋಡಿ ಹೇಗಾಗೋಗ್ಬಿಟ್ಟಿದೆ ನೋಡಿ. ಒಂದಾದರೆ ಹೇಳ್ತೀನಿ, ಇವೆಲ್ಲ ಜೋಡ್ಸೋಕ್ಕೆ ಆ ಕಾಲದಲ್ಲಿ ಕ್ರೈನ್ಸ್ ಏನೂ ಇರಲಿಲ್ಲ. ಮನುಷ್ಯರ ಬಲದಿಂದನೇ ಇವು ಇಡ್ತಾಯಿದ್ರು. ಅವ್ರಿಗೆ ಅಷ್ಟು ಬಲ ಇತ್ತು ಆ ಕಾಲದಲ್ಲಿ. ಎಲ್ಲ ನಾಶ ಆಗೋಗಿದೆ ಆಲ್ಮೋಸ್ಟು. ಇನ್ನು ಸ್ವಲ್ಪ ದಿನ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಈ ದೇವಾಲಯ ನೋಡೋದಾದರೆ ನೋಡಿ, ಅಲ್ಲಿ ನಂದಿ ಇದೆ. ನಂದಿ ಇದೆ ಅಂದರೆ 100% ಶಿವನ ದೇವಸ್ಥಾನ ಅಂತ, ಶಿವನ ದೇವಾಲಯ ಇದು 100%. ಆಯಿತಾ? ಎಲ್ಲ ಖಾಲಿ ಖಾಲಿ ಇದೆ, ಏನೂ ಇಲ್ಲ ಒಳಗಡೆ ಸಹ.
ಹೌದು, ನಿಮಗೆ ಹೇಳೋದು ಮರ್ತದೆ. ಆವಾಗಲೇ ನಾವು ಅರ್ಧಂಬರ್ಧ ಕಟ್ಟಾಗಿರೋ ವಿಗ್ರಹಗಳು ನೋಡಿದ್ದೀವಲ್ವ, ಅವು ಆ ರೀತಿ ಕಟ್ಟಾಗೋಕ್ಕೆ ಕಾರಣ ಏನಂದರೆ, Chandragiri ಮೇಲೆ ನಂತರ ಪೆನುಗೊಂಡ ಮೇಲೆ ಹೈದರಾಬಾದ್ ನವಾಬ್ರಾದರೆ ಯುದ್ಧ ಮಾಡ್ತಾರೆ. ಅವರು ಮುಸ್ಲಿಂ ನಾಯಕರು, ಗೊತ್ತಿರೋದೇ ಅಲ್ವಾ? ಮುಸ್ಲಿಂ ನಾಯಕರು ಯುದ್ಧ ಮಾಡ್ತಿದ್ದಾರೆ ಅಂದರೆ, ಅದು ಒಬ್ಬ ಹಿಂದೂ ರಾಜನ ಮೇಲೆ ಯುದ್ಧ ಮಾಡ್ತಿದ್ದಾರೆ ಅಂದರೆ, ದೇವಾಲಯಗಳು ವಿಗ್ರಹಗಳು ಎಲ್ಲ ನಾಶ ಮಾಡಿರೋದು ಗೊತ್ತಿರೋದೇ ಅಲ್ವಾ? ಅವರು ನಾಶ ಮಾಡಿರೋದೇ ಇವಾಗ ನಾವು ನೋಡಿದ್ದು, ಆಯಿತಾ? ನಂತರ ಕೆಲವು ದಿನಗಳ ನಂತರ ಹೈದರಾಬಾದ್ ನವಾಬರ ಮೇಲೆ ನಮ್ಮ ಮೈಸೂರು ರಾಜರು ಸಹ ಯುದ್ಧ ಮಾಡ್ತಾರೆ. ಮೈಸೂರು ರಾಜರ ಕೈಗೆ ಸಹ ಹೋಗುತ್ತೆ ಈ Chandragiri. ಅವರಿಂದ ಈ ಬ್ರಿಟಿಷರ ಕೈಗಾದರೆ ಬರುತ್ತೆ. ಇದು Chandragiri ಸ್ಟೋರಿ.